ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಈಗ ಮಾಘಮಾಸದ ಎರಡನೆಯ ಅಧ್ಯಾಯದ ಅಧ್ಯಾಯವನ್ನು ಪ್ರಾರಂಭಿಸೋಣ. ಹಿಂದೆ ಸೂರ್ಯವಂಶದಲ್ಲಿ ದಿಲೀಪನೆಂಬ ಮಹಾಪರಾಕ್ರಮಿಯೂ ಪರಮಧಾರ್ಮಿಕನೂ ಆದ ರಾಜನಿದ್ದನು. ಆತನು ಅನೇಕ ಯಜ್ಞ ಯಾಗಾದಿಗಳನ್ನು, ದಾನ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಜನಾನುರಾಗಿಯಾಗಿದ್ದನು. ಅಯೋಧ್ಯಾಧಿಪತಿಯಾದ ಆತನು ಬೇಟೆಗಾಗಿ ಒಂದು ದಿನ ಅಡವಿಗೆ ತೆರಳಿದನು. ಬೇಟೆಗೆ ಬೇಕಾದ ಸಕಲ ಆಯುಧಗಳನ್ನು ಹಾಗೂ ಯೋಧರನ್ನು ಕರೆದುಕೊಂಡು ಅಡವಿಯನ್ನು ತಲುಪಿದಾಗ ಅಲ್ಲಿ ಅನೇಕ ಕ್ರೂರ ಮೃಗಗಳು ಎದುರಾದವು. ಆ ಕ್ರೂರ ಮೃಗಗಳು ಪಕ್ಕದ ಗ್ರಾಮಸ್ಥ ಜನರ ಮೇಲೆ ಆಗಿಂದಾಗ್ಗೆ ದಾಳಿ ಮಾಡಿ ಅವರನ್ನು ಹಿಂಸೆ ಮಾಡುತ್ತಿದ್ದವು. ದಿಲೀಪನು ಮೃಗಗಳನ್ನು ತನ್ನ ಅಪ್ರತಿಮವಾದ ಧನುರ್ವಿದ್ಯಾಬಲದಿಂದ ಸಂಹರಿಸಿದನು. ದಿಲೀಪನು ಒಂದು ಮೃಗದ ಮೇಲೆ ಬಾಣ ಪ್ರಯೋಗ ಮಾಡಲು ಅದು ಆತನಿಂದ ತಪ್ಪಿಸಿಕೊಂಡು ಹೋಗಿ ಮಾಯವಾಯಿತು. ರಾಜನು ಅದನ್ನು ಬಿಡದೆ ಬೆನ್ನಟ್ಟಿದನು. ಆಗ ಆ ಬ್ರಾಹ್ಮಣನು, ರಾಜನ್, ಮೊದಲು ಈ ಸರೋವರದಲ್ಲಿ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಬಾ. ಆ ನಂತರ ನಾನು ನಿನಗೆ ಈ ಮಾಘಮಾಸದ ಮಹಾತ್ಮೆಯನ್ನು ವಿವರವಾಗಿ ತಿಳಿದು ತಿಳಿಸುತ್ತೇನೆ ಎಂದನು. ಬ್ರಾಹ್ಮಣನ ಆದೇಶದಂತೆ ರಾಜನು ಸರೋವರದಲ್ಲಿ ಸ್ನಾನ ಮಾಡಿ ಶುಚಿರ್ಭೂತನಾಗಿ ಬಂದಾಗ ಆ ಬ್ರಾಹ್ಮಣನು, ರಾಜ, ನಿಮ್ಮ ಆ ಮೃಗವು ಒಂದು ದಟ್ಟವಾದ ಅರಣ್ಯ ಪ್ರದೇಶವನ್ನು ಪ್ರವೇಶ ಮಾಡಿತು. ಅಷ್ಟು ಹೊತ್ತಿಗೆ ಬಾಯಾರಿದ ರಾಜನು ನೀರಿಗಾಗಿ ತನ್ನ ಪರಿವಾರದೊಡನೆ ಕೊಳವೊಂದನ್ನು ಹುಡುಕತೊಡಗಿದನು. ಸುದೈವದಿಂದ ಅವರಿಗೊಂದು ಸರೋವರವೂ ಗೋಚರವಾಯಿತು. ಇದನ್ನು ನೋಡಿ ಆನಂದಿತನಾದ ರಾಜನು ಅದರ ಬಳಿ ಬಂದು ತಾವರೆಗಳಿಂದಲೂ ಇತರ ಅನೇಕ ಪುಷ್ಪಗಳಿಂದಲೂ ನಯನ ಮನೋಹರವಾಗಿದ್ದ ಸರೋವರದ ಸೌಂದರ್ಯವನ್ನು ಮೆಚ್ಚಿದನು. ದಿಲೀಪ ಮಹಾರಾಜನು ಆತನ ಪರಿವಾರವು ತಮ್ಮ ಬಾಯಾರಿಕೆ ದಣಿವುಗಳನ್ನು ಪರಿಹರಿಸಿಕೊಂಡರು. ಆ ಸರೋವರದ ದಡದಲ್ಲಿದ್ದ ಆಲದ ಮರದ ನೆರಳಲ್ಲಿ ಕ್ಷಣಕಾಲ ವಿಶ್ರಮಿಸಿಕೊಂಡು ಇನ್ನೇನು ರಾಜಧಾನಿಯತ್ತ ಹೊರಡಲಿದ್ದಾಗ ಅನೇಕ ಮೃಗಗಳು ಅಲ್ಲಿಗೆ ನೀರು ಕುಡಿಯಲು ಬಂದವು. ಅವುಗಳನ್ನು ನೋಡಿದ ರಾಜನು ಅವುಗಳನ್ನು ತನ್ನ ಮನಸಾರೆ ಬೇಟೆಯಾಡಿದನು. ರಾಜರ ಪರಿವಾರವು ಇನ್ನೇನು ಹೊರಡಲಿದ್ದಾಗ ಅವರಿಗೆ ಒಬ್ಬ ತೇಜಸ್ವಿಯಾದ ಬ್ರಾಹ್ಮಣನು ಎದುರಾದನು. ಆತ ಬ್ರಹ್ಮ ತೇಜಸ್ಸು ಅಪ್ರತಿಮವಾಗಿತ್ತು. ದಿಲೀಪನು ಆತನನ್ನು ಕಂಡು ಕೂಡಲೇ ತಲೆಬಾಗಿ ಕೈಜೋಡಿಸಿ ನಮಸ್ಕಾರ ಮಾಡಿದನು. ಆ ಬ್ರಾಹ್ಮಣರು ರಾಜನನ್ನು ಕ್ಷಣಕಾಲ ಗಮನಿಸಿ, ರಾಜನ್, ಅತ್ಯಂತ ಪುಣ್ಯಕರವಾದ ಮಾಘಮಾಸವಿದು. ಎದುರಿಗೆ ನೀರು ತುಂಬಿದ ಸರೋವರವೂ ಇದೆ. ಹೀಗಿರುವಾಗ ಮಾಘಸ್ನಾನ ಮಾಡಿ ನೀನು ಹೊರಡಬಾರದೆ? ಮಾಘಮಾಸದ ದಿವ್ಯ ಮಹಿಮೆ ನಿನಗೆ ತಿಳಿಯದೆ ಎಂದು ಕೇಳಿದನು.
ದಿಲೀಪನಿಗೆ ಆಶ್ಚರ್ಯವಾಯಿತು. ಸ್ವಾಮಿ, ನನಗೆ ತಿಳಿಯದು, ನಾನು ಬೇಟೆಗೆ ಬಂದವನು. ಅರಮನೆಯಲ್ಲಿದ್ದರೆ ಪುರೋಹಿತರು ನೆನಪು ಮಾಡಿಕೊಡುತ್ತಿದ್ದರು. ಆದ್ದರಿಂದ ಈ ಮಾಘಮಾಸದ ಮಹಿಮಾ ವಿಶೇಷತೆಗಳನ್ನು ತಾವೇ ಹೇಳಬೇಕು ಎಂದು ಭಕ್ತಿಯಿಂದ ಕೋರಿದನು. ಸೂರ್ಯವಂಶದ ಕುಲಗುರು ವಸಿಷ್ಠರು ಆಗಾಗ ನಿನ್ನಲ್ಲಿಗೆ ಬಂದು ಹೋಗುತ್ತಾರಲ್ಲವೇ? ಅವರಿಂದ ಮಾಘಮಾಸದ ಮಹಿಮೆಯನ್ನು ತಿಳಿದುಕೋ, ಅವರಿಗೆ ತಿಳಿಯುವುದೇನೂ ಇಲ್ಲ ಎಂದು ಹೇಳಿ ತಾನು ತನ್ನ ಪಾಡಿಗೆ ಮುಂದೆ ಹೊರಟನು. ದಿಲೀಪನು ದಾರಿ ಕಾಣದೆ ಅಯೋಧ್ಯಾನಗರಿಗೆ ಹಿಂತಿರುಗಿದನು. ಆದರೆ ಬ್ರಾಹ್ಮಣನ ಮಾತು ಆಗಾಗ ನೆನಪಿಗೆ ಬರುತ್ತಿತ್ತು. ಒಂದು ದಿನ ಅರುಣೋದಯಕ್ಕೆ ಮುಂಚೆ ಎದ್ದು ಸ್ನಾನಾಹ್ನಿಕಗಳನ್ನು ಮುಗಿಸಿಕೊಂಡು ಮಂತ್ರಿ ಸಚಿವರೊಡನೆ ವಸಿಷ್ಠರ ಆಶ್ರಮದ ಕಡೆಗೆ ಪ್ರಯಾಣ ಬೆಳೆಸಿದನು. ಆ ಸಮಯದಲ್ಲಿ ವಸಿಷ್ಠರು ತಪೋನಿರತರಾಗಿದ್ದರು. ಶಿಷ್ಯರು ವೇದಾಧ್ಯಯನ ಮಾಡುತ್ತಿದ್ದರು. ರಾಜನು ಅವರ ತಪಸ್ಸಿಗೆ ಭಂಗ ತರಲು ಬಯಸದೆ ಸ್ವಲ್ಪ ಕಾಲ ಕಾದನು. ಆಗ ತಪಸ್ಸಿನಿಂದೆದ್ದ ವಸಿಷ್ಠರು ರಾಜನ ಸತ್ಕಾರವನ್ನು ಸ್ವೀಕರಿಸಿ ಕುಶಲ ಪ್ರಶ್ನೆ ಮಾಡಿದರು. ರಾಜನ್, ನೀನು ಇಲ್ಲಿಗೆ ಬಂದ ಕಾರಣವೇನು ಎಂದು ಕೇಳಿದರು. ದಿಲೀಪನು, ಗುರುಗಳೇ, ತಮ್ಮ ಮೂಲಕ ನಾನು ರಾಜಧರ್ಮ ಹಾಗೂ ಅನೇಕ ಪುರಾಣೇತಿಹಾಸಿಗಳನ್ನು ಪುರಾಣೇತಿಹಾಸಿ ಇತಿಹಾಸಗಳನ್ನು ಕೇಳಿ ಸಂತೋಷಿತನಾಗಿರುವೆ. ಆದರೆ ಮಾಘಮಾಸ ಮಹಾತ್ಮೆ ಹಾಗೂ ಅದರ ವಿಧಿವಿಧಾನಗಳನ್ನು ತಮ್ಮಿಂದಲೇ ತಿಳಿಯುವ ಬಯಕೆಯಿಂದ ತಾವು ಪರಮ ಪಾವನವಾದ ಈ ದಿವ್ಯ ಕಥಾಮೃತವನ್ನು ನನಗೆ ಹೇಳಬೇಕು ಎಂದು ಕೋರಿದರು. ವಸಿಷ್ಠರು, ಏ ಮಹಾರಾಜ, ಸಮಂಜಸವಾದ ಪ್ರಶ್ನೆಯನ್ನೇ ಕೇಳಿರುವೆ. ಈ ಮಾಘಮಾಸ ಮಹಿಮೆಯನ್ನು ಎಲ್ಲರೂ ತಿಳಿಯಬೇಕಾಗಿದೆ, ತಿಳಿದು ಆಚರಿಸಬೇಕು. ಮಾಘಮಾಸದ ಪೂರ್ಣ ಮಹಿಮೆಯು ನನಗೂ ತಿಳಿಯದು. ಕೇವಲ ಮಾಘಸ್ನಾನ ಮಾತ್ರದಿಂದಲೇ ಅನೇಕ ಯಜ್ಞಗಳ ಫಲ ಸಿಗುತ್ತದೆ ಎಂದು ಹಿರಿಯರು ಹೇಳಿದ್ದಾರೆ. ಇತರ ವ್ರತಗಳ ಆಚರಣೆಯಿಂದ ತಾತ್ಕಾಲಿಕವಾದ ಪುಣ್ಯಗಳು ದೊರೆಯಬಹುದು. ಆದರೆ ಮಾಘಸ್ನಾನ ಪೂಜಾದಿಗಳನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿದರ ಶಾಶ್ವತವಾದ ಸದ್ಗತಿ ದೊರೆತು ಇಹಪರ ಸುಖ ಸಿಗುವುದರಲ್ಲಿ ಸಂದೇಹವಿಲ್ಲ. ಇದಕ್ಕಿಂತ ಉತ್ತಮವಾದ ವ್ರತ ಬೇರೊಂದಿಲ್ಲ ಎಂದು ವಸಿಷ್ಠರು ದಿಲೀಪ ಮಹಾರಾಜನಿಗೆ ಹೇಳಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಎರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು.